ನೋಡಿ ಗಾಯ್ಸ್, ನೋಡಿ ಏನ್ ಕ್ರೇಜಿ ಇದೆ ಬೆಟ್ಟದ ಫುಲ್ ಬೆಟ್ಟ ಗುರು ಇದು. ಬೆಟ್ಟದ ಮೇಲ್ ಭತ್ತ ಎಲ್ಲ ಬೆಳೆದು ನೋಡಿ. ಯಪ್ಪ, ಇದೇನೋ ಬ್ಲ್ಯಾಕ್ ಕಲರ್ ತರ ಇದೆಯಪ್ಪ ಭತ್ತ. ಏನ್ ಕ್ರೇಜಿ ಇದೆ ಗುರು ಇಲ್ಲಿ. ಇಲ್ಲೆಲ್ಲ ಬೆಟ್ಟದವ್ರಲ್ಲ ಇವರು, ಸಾಕತ್ ಬಿಡಿ. ಫುಲ್ ಬೆಟ್ಟದ ಮೇಲೆ ಬೆಳೆಯೋದಂದ್ರೆ ಇವ್ರು ಗೊತ್ತಿರೋರು ಇರ್ತಾರೆ ಅವರಿಗೆ. ಸೈಕ್ ಬಿಡಿ ಮಾತ್ರ. ಏ ವಾಟರ್ ಸೋರ್ಸ್ ವಾಟರ್ ಸೋರ್ಸ್ ಅದೇ ಇದೆ. ನೀರು ಚೆನ್ನಾಗಿದೆ ಬರ್ತಾ ಇದೆ ಇವರಿಗೆ, ಅದೇ ಪ್ರಾಬ್ಲಮ್ ಇಲ್ಲ ಅನ್ಸುತ್ತೆ. ಬೆಟ್ಟದ ಮೇಲಿಂದ ಬರೋದಲ್ವಾ. ಹಲೋ ಗಾಯ್ಸ್, ನೋಡಿ ಇದೆ ಹೈವೇ. ಮೊದ್ಲು ಇಲ್ಲೇ ಎಕ್ಸಿಟ್ ಆಗಿದ್ದ ಅಂತ. ಎಸ್, ಮೊದ್ಲು ಇಲ್ಲೇ ಎಲ್ಲೋ ಒಂದು ಒಂದು ಕಿಲೋಮೀಟರ್ ಯಾವುದೋ ಟನಲ್ ಒಳಗೆಲ್ಲ ಬಂದ್ವಿ. ಯಪ್ಪ ದೇವ್ರೆ, ಸಿಂಗಲ್ ರೋಡಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೆ ನಮ್ಮನ್ನು, ಮೇನ್ ರೋಡ್ ಬಿಡಿಸ್ತು. ಯಾವುದೋ ಟೌನ್ ಒಳಗೆಲ್ಲ ಬಂದ್ಬಿಟ್ವಿ. ಇದು ನೋಡಿ ಬಸ್ಸಿನ ಕತೆ. ಯಪ್ಪ, ಇಲ್ಲಿಯವರಿಗೋ ಈ ಬಸ್ಸಿಗೋ, ಯಪ್ಪ ದೇವ್ರೆ, ಚಿತಾಲ್ ಪತಾಲ್ ಆಗೋಗೋರೆ ಗುರು ಇವರು. ಯಾವುದೋ ಕ್ರೇಜಿ ಕಾಟೆ ಅನ್ಸುತ್ತೆ ಈಗ. ಕಾಸ್ ಟ್ವೆಂಟಿ ಟು ಹೊಸೋಟ್ರ ಫೋರ್ಟ್ ಪಕ್ಕ ರೋಡ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಒಂದೇ ರೋಡ್ ಇರೋದು. ಫುಲ್ ಹತ್ತಿ ಮತ್ತೆ ಇಳಿಬೇಕನ್ಸುತ್ತೆ. ಟ್ವೆಂಟಿ ಟೂ ನನ್ನ ಗಾಡಿ ಹೋಗುತ್ತಾ ಇಲ್ವಾ ಅಂತಾನೆ ನೋಡಲಿಲ್ಲ, ಪೆಟ್ರೋಲೇ ಹಾಕ್ಸಿಲ್ಲ ನಾನು. ಇದು ಹೆಂಗೆ ಹೆಂಗೆ ನೆನಪಾಯ್ತು ಗೊತ್ತಾ, ದತ್ತಪೀಠಕ್ಕೆ ಹೋಗೋ ರೋಡ್ ಥರ ಕಾಣ್ತಿದೆ ನನಗೆ. ಇದೇ ಥರ ಇದೆಯಲ್ಲ ದತ್ತಪೀಠಕ್ಕೆ ಹೋಗೋ ರೋಡನ್ನು ನಮ್ಮದು. ಓ, ಇದು ಯಾವುದೋ ಸಿಟಿ ಗುರು ನೋಡಿ, ಅಲ್ಲಿ ರೈಟಲ್ಲಿ ಫುಲ್ ಬಿಲ್ಡಿಂಗ್ಸು. ಇಲ್ಲಿ ಲೆಫ್ಟಲ್ಲಿ ಡ್ಯಾಮ್ ಕಾಣುತ್ತಾ ಅಂತ ನನಗನ್ಸಂಗೆ. ಇಲ್ಲಿ ಡ್ಯಾಮ್ ಇದೆ, ಎಸ್ ಪಕ್ಕಾ ಇದೆ. ಮೇಲೆ ಹತ್ಬಾರ್ದಂತಾನೆ ಅದನ್ನು ಮಾಡಿಟ್ಟವ್ರೆ. ಮಾತ್ರ ಗಾಯ್ಸ್ ನೋಡಿ ಬಂದ್ವಿ ಇಲ್ಲೆಲ್ಲೋ ಒಂದು ಕಡೆ ಆನ್ the ವೇನೆ. ಓ ಫಾಟ್ ಮಾಡಿ ಚಿಟಿಕ್ ಪುಟ್ಲಿ ಟಿಟಿ ಇಟಿಗಿಟಿಗುಟ್. ಹಾಂ, ಅಲ್ಲೇ ಡ್ಯಾಮ್, ಅಲ್ಲೊಂದು ಡ್ಯಾಮ್ ಇದೆ. ಸೈಕ್ ಕಾಣಿಸ್ತಿರುತ್ತೆ, ಕಾಣಿಸ್ತಿರಲ್ಲ ಆದರೆ ಕಾಣಿಸ್ತಿರುತ್ತೆ ನೋಡಿ. ಸೈಕ್ ಇದೆ ಬಿಡಿ ಡ್ಯಾಮ್ ಮಾತ್ರ. ಏ, ನಾವು ಅಲ್ಲೆಲ್ಲೋ ಬಂದ್ವೇನೋ ಪ್ರತೀಕೋ.
ಹಾಂ, ಅದೇ ಡ್ಯಾಮು. ನಾವು ಅಲ್ಲೆಲ್ಲೋ ಹಿಡ್ದಿತ್ತಾನೆ, ನಮ್ಗೆ ಈ ಕಡೆ ರೈಟ್ ಸೈಡ್ ತಾನೇ ಕಾಣಿಸಿದ್ದು, ಮತ್ತೆ ವಾಪಸ್ ಬಂದಿದ್ದೀವ ನಾವು. ನಿಲ್ಲಿಸ್ತವ್ರೆ ನಮ್ಮನ್ನ. ಏನಕ್ಕೆ ಹೆಲ್ಮೆಟ್ ಇಲ್ಲ ಅಂತನಾ? ಹೆಲ್ಮೆಟ್ ಅವರೇ ಹಾಕಿಲ್ಲ, ಯಾರು ಹಾಕಿಲ್ಲ, ಏನಕ್ಕೆ ನಿಲ್ಲಿಸ್ತವ್ರೆ? ಯಾರನ್ನು ಯಾರು ಹಾಕಿಲ್ಲ ಕೊಡೋ ಹೆಲ್ಮೆಟ್ ನೋಡಿಲ್ಲ. ಅದು ರೋಡ್ ಮಾತ್ರ ಇದ್ರ ಮಾನ್ಸೂನ್ ಅಲ್ಲಿ ಮಳೆಯಲ್ಲಿ ಬರಬೇಕು ಗಾಯ್ಸ್. ಶಾ ಶಿಟ್ಟು ಮಾತ್ರ ಇದು. ಮಾನ್ಸೂನ್ ರೈಡ್ ಹೊಡ್ಡೇಲೇಬೇಕು ಗಾಯ್ಸ್ ಇಲ್ಲಿ ಮಾತ್ರ. ಅಬ್ಬಾ ಎಂತ ಇದೆ ಅಂದ್ರೆ ಜಾಗ. ಬೆಳಿಗ್ಗೆ ಹೇಳಿದೆಲ್ಲ ವಾಪಸ್ ತಗೊಂಡೆ. ಡೋಂಗ್ರಿ ಮಟನ್, ಹಾ ಡೋಂಗಿ ಮಾಡ್ತಾರ ಮಟನ್. ಎಂಥ ಜಾಗ ಗಾಯ್ಸ್ ನೋಡಿ ಗಾಯ್ಸ್, ಸುತ್ತಮುತ್ತ ಅಯ್ಯಪ್ಪ ಸಖತ್ ಕ್ರೇಜಿ ಆಗಿದೆ ಬಿಡಿ ಫುಲ್ಲು. ಹಾಂ ಸೈಕು ಬಿಡಿ ಮಾತ್ರ, ಭಯಾನಕ. ಅಬ್ಬಾ ಬಾ ಗೈಸ್, ಕ್ರೇಜಿ ಇತ್ತು ಬಿಡಿ. ರೂಟ್ ಅಂತೂ ಇದು ನಾವು ಬಂದಿದ್ದ ರೂಟು ಸಖತ್ತು. ಎಸ್, ಸಿಗ್ತೀವಿ ಮತ್ತೆ ಮುಂದೆ ಇಂಟ್ರೆಸ್ಟಿಂಗ್ ಆಗಿ ಏನಿದ್ರು ಸಿಗ್ತೀವಿ. ಇಲ್ಲೇ ಇಲ್ಲೇ ಬಿಟ್ಟು ಆಫ್ ಮಾಡಿ ಇನ್ನೊಂಚೂರು ಮುಂದೆ ಹೋದರೂ ಏನಾದರೂ ಸಿಗ್ಬೋದು, ನೋಡೋಣ. ಈ ಬೆಟ್ಟ ದಾಟಿ ಆ ಆಚೆ ಸೈಡಿಗೆ ಏನಾದರೂ ಇರ್ಬೋದಾ? ಭಯಾನಕ ಸಖತ್ತಾಗಿ ಕ್ರೇಜಿಯಾಗಿ. ಏನು ಬಸ್ ಸ್ಟ್ಯಾಂಡ್ ಗುರು ಇದು, ಎಂಥ ಜಾಗದಲ್ಲಿ ಬಸ್ ಸ್ಟ್ಯಾಂಡು, ವ್ಯೂ ನೋಡ್ಕೊಂಡು ಬಸ್ ಸ್ಟ್ಯಾಂಡು. ವಾರೆ ವಾಚ್ ಅಂದ್ರು ಓ ಓ ಎಲ್ಲ ಬೆಟ್ಟದ ಲೆವೆಲಲ್ಲಿ ಇದೀವಿ ಗುರು, ಯಾವ ಹೈಟಲ್ಲಿ ಇದೀವಿ. ಸಖತ್ತು ಕ್ರೇಜಿ. ಎಸ್, ಸಿಗ್ತೀನಿ ಬಿಡಿ ಮುಂದೆ. Full crazy roads, psych looking just wow, just looking like a wow. Crazy guys, crazy crazy. ಸಖತ್ ಮಾನ್ಸೂನ್ ಮಾನ್ಸೂನ್ ರೈಡ್ ಪಕ್ಕಾ ಫಿಕ್ಸು ಇಲ್ಲಿಗೆ, ಹಂಡ್ರೆಡ್ ಪರ್ಸೆಂಟ್ ಫಿಕ್ಸ್ ಮಾಡಿದ್ದೀನಿ ನೋಡಿ. ಮುಂದಿನ ವರ್ಷ ಯಾರಾದರೂ ಬರ್ತೀರಾ ಅಂದರೆ ಅಕ್ಟೋಬರ್ ಅಕ್ಟೋಬರಲ್ಲಿ ಏನಾದರೂ ಬರೋಣ ನೋಡಿ. ಯಾರಾದರೂ ಜಾಯ್ನ್ ಆಗೋರಿದ್ರೆ ತಿಳಿಸಿ. ನೋಡಿ ಎಲ್ಲೆಲ್ಲಿ ಹೋಗ್ಬೋದು. ಗದಾಯಿ ದೇವಿ ಟೆಂಪಲ್ಲು, ಬೊಂಬಲ್ಲಿ ವಜ್ರ ವಜ್ರೈ ವಾಟರ್ಫಾಲು. ಓ, ನಾವು ರೂಟಲ್ಲಿ ಬಂದು ಇಲ್ಲಿ ಬರ್ಬೋದಿತ್ತ ಅಂತ. ನಾವು ಹೋದ್ವಲ್ಲ ಡ್ರೋನ್ ಹಾರ್ಸೋಕ್ಕೆ, ಆ ರೂಟಲ್ಲಿ ಎಲ್ಲೋ ಬರ್ಬೋದಿತ್ತು ಅನ್ಸುತ್ತೆ. ಅಲ್ಲಿ ನೆಟ್ವರ್ಕೇ ಇಲ್ವಲ್ಲ ಹಾಕೋಣ ಹಾಕಕ್ಕೆ ಹಾಕೋಣಕ್ಕೆ. ಇದು ಕಾಸ್ ಪ್ಲೇಟು ಹೋಗೋಣ ಬಂದ್. ಹಾಂ, ಇನ್ನೇನು
ವಜ್ರಾಯಿಗೆ ವಜ್ರಾಯಿ
ಯಾವುದಕ್ಕೆ ವಜ್ರ ಈಗ ನೋಡ್ಲಿಲ್ವಾ?
ಏರ್ಪಾಡು ನಿನ್ನಿಷ್ಟ.
ಹಾಂ, ಈಗ ಯಾವ್ದು ಕೇಳಿ ಹೋಗಿದ್ ನಾವು?
ತಾಸೆಗೋರು
ಹಾಂ,
ತಾಸೆಗೋರು
ಎಂಥದೋ ಒಂದು ಆ ವಜ್ರ
ವಜ್ರಾಯ್ ವಜ್ರಾಯ್ ಅಂತಿದ್ದಲ್ಲ ಬೆಳಗ್ಗೆಯಿಂದಾನು.
ವಜ್ರಾಗ ಹೋಗಿ ಬರೋಣ ಬಾ ಹಂಗಾರೆ.
ಆ ಹುಡುಗಿರ್ ನೋಡ್ದ, ಆ ಬೋಳಿ ಮಕ್ಳು ಯಾರು ಅಡ್ಡ ಹೋಗ್ಲಿಲ್ಲ.
ಹಾ, ಆ ಅಡ್ಡ ಎಲ್ಲ ಹಿಂದೆ ಹಿಂಗ್ ಬಗ್ ನೋಡ್ತಿದ್ಲು.
ಫಟ್ ಅಂತ ಹೊಡಿಬೇಕು.
ಒಂದ್ ಹಿಂಗ್ ಹಿಂಗ್ ಕೊಟ್ಟು ಬರೋಣ ಅನ್ಕೊಂಡೆ ಕೈನ. ಅಲ್ಲಿ ಹುಡ್ಗಿರು ರೋಡಲ್ಲಿ ನಿಂತ್ಕೊಂಡು ಒಂದು ಆರೇಳು ಜನ ಇದ್ರು, ಬಗ್ ಬಗ್ ನೋಡ್ತಾರೆ ಮಧ್ಯ ರೋಡಲ್ಲಿ ನಿಂತ್ಕೊಂಡು ಕಾರ್ನರ್ ಅಲ್ಲಿ ಬರ್ಬೇಕಾದ್ರೆ. ಏನ್ ಪ್ರತೀಕ್,
ಹುಡುಗರನ್ನ ಯಾರು ನೋಡಲ್ಲ ಹೇಳ್ಬಿಡ್ತಾರೆ.
ಎಲ್ಲರೂ ನೋಡ್ತಾರೆ ಆಬ್ವಿಯಸ್ಲಿ. ನೋಡಿ ಅಲ್ಲಿ ಹುಡ್ಗಿರ್ ನೋಡ್ದ ಅಂತ ಹೇಳ್ದ ಶಾಶು, ಅದಕ್ಕೆ ಪ್ರತೀಕ್ ಹೇಳ್ತಿರೋದು ಹುಡ್ಗಿರನ್ನ ಯಾರು ನೋಡಲ್ಲ ಹೇಳಿ ಅಂತೆ. ಸೈಕ್ ಬಿಡಿ. ಓಕೆ, ಮುಂದೆ ಸಿಗ್ತೀವಿ. ಹಲೋ ಹಲೋ ಗೈಸ್, ನೋಡಿ ವಜ್ರ ವಾಟರ್ ಫಾಲಿಗೆ ಹೋಗ್ತಿದೀವಿ. ಅನ್ಪ್ಲ್ಯಾನ್ಡ್. ನಾವು ಇವತ್ತು ಫುಲ್ ಇಲ್ಲೇ ಇಲ್ಲೇ ಇರ್ತೀವ ಏನೋ ಇರಬೇಕು, ಗೊತ್ತಿಲ್ಲ ಏನಂತ, ನೋಡೋಣ. ಗೈಸ್, ಇಲ್ಲೆಲ್ಲೋ ಬಂದೆ, ವಜ್ ವಜ್ರಾಯ್ ವಾಟರ್ ಫಾಲ್ಸ್ ಅಂತ ಇದೆ ಇಲ್ಲಿ ಗೂಗಲ್ ಮ್ಯಾಪಲ್ಲಿ, ಆದರೆ ಲೊಕೇಶನ್ನೇ ತೋರಿಸ್ತಾ ಇಲ್ಲ, ನೆಟ್ವರ್ಕ್ ಇಲ್ಲ ಇಲ್ಲಿ, ಏನೂ ಇಲ್ಲ. ಆದರೂ ನೋಡೋಣ ಅಂತ ಬಂದೆ ನಾನು, ಫಾಲ್ಸ್ ಏನಾದ್ರು ಇದೆಯಾ, ನೀರೇನಾದರೂ ಬೀಳ್ತಾ ಇದೆಯಾ ಏನು ಅಂತ. ಓಕೆ, ಅಲ್ಲಿರ್ಬೋದು. ಇಷ್ಟು ದೂರನೇ ಬಂದಿದ್ದೀನಿ, ಇನ್ನೊಂದು ಚೂರು ಬಂದರೆ ಏನು ಹೇಳಿ ಹೋಗಿ ನೋಡ್ಕೊಂಡು ವಾಪಸ್ ಬರ್ತೀನಿ ಅಲ್ವಾ? ಯಾವುದು ಗುರು ಇದು ಕಾಡು, ನಚ್ಚಿ ಬಿದ್ದೋದ್ರೆ ನೀರು ಹೋಗ್ತಿದೆ, ಆದರೆ ಇಲ್ಲ ಅನಿಸುತ್ತೆ ಬಿಡಿ. ಯಾಕೆ ಸುಮ್ಮನೆ ಗೊತ್ತಿಲ್ದಿರೋ ಊರ್ನಾಗ ರಿಸ್ಕ್ ತಗೊಂಡು ಹಮ್ ನಿಕಲ್ತೆ ಹೇ ಇದರ್ಸೆ ಅಲ್ವಾ? ರಿಸ್ಕ್ನ ಇಲ್ಲೇನಕ್ಕ ತುಂಬ ಅವಶ್ಯಕತೆ ಇಲ್ಲ ನಮಗೆ ಅಷ್ಟು ರಿಸ್ಕ್ ತಗೊಳ್ಳೋದು ಬಿಡಿ. ವಾಪಸ್ ಹೋಗ್ತೀನಿ.
ವಾಟರ್ ಫ್ಲೋ ಇದೆ, ಆದರೆ ಫಾಲ್ಸ್ ಕಾಣಲ್ಲ. It's okay, see you guys, bye. Guys, Kaas ಪ್ಲೇಟಿಗೆ ಬಂದ್ವಿ. ವ್ಯಾಲಿ ಆಫ್ ಫ್ಲವರ್ಸ್ ಅಂತಾರೆ ಇದನ್ನು, ಆದರೆ ಫ್ಲವರ್ಸ್ ಎಲ್ಲ ಒಣಗೋಗ್ಬಿಟ್ಟಿದೆ. ಅದೇ ಒಂದು ಫಿಫ್ಟೀನ್ ಡೇಸ್ ಮುಂಚೆ ಬರಬೇಕಿತ್ತು ನಾವು, ಆದರೆ ತುಂಬ ಲೇಟಾಗಿ. ಓ ಇದೆ, ಅಲ್ಲಿದೆ ಆನ್ಲೈನ್ ರೋಡ್ ಏನೋ ಇದೆ ಅಲ್ಲಿ, ಅಲ್ಲಿ ಬಿಡಲ್ಲ ಅನಿಸುತ್ತೆ. ಫುಲ್ ಏನೋ ಇರಬೇಕು, ಏನೋ ಫುಲ್ಲು ಇದು ಏನಂತಾರೆ, ಕ್ಲಾ ಕಾಸ್ ಪ್ಲೇಟು ವರ್ಲ್ಡ್ ಹೆರಿಟೇಜ್ ಸೆಂಟರಾ, ವರ್ಲ್ಡ್ ಹೆರಿಟೇಜ್ ಸೈಟಾ? ಸೈಕ್ ಗುರು, ಇಲ್ಲಿ ಫುಲ್ ಫ್ಲವರ್ಸ್ ಇರುತ್ತೆ. ಒನ್ ಮಂತ್ ಬ್ಯಾಕ್ ಬರಬೇಕಿತ್ತು ನಾವು ಅಷ್ಟೇ. ರಾಂಗ್ ಟೈಮ್ ಮಹಾರಾಷ್ಟ್ರ ಬರೋದಿದು. ವಾಟರ್ ಫಾಲ್ಸ್ ಎಲ್ಲ ಸಿಗುತ್ತೆ ವಿತ್ ಗುಡ್ ಕಂಡೀಷನ್ನು, ಅಂದರೆ ತುಂಬ ಕೆಟ್ಟದಾಗಿ ಏನಿರಲ್ಲ, ತುಂಬ ಚೆನ್ನಾಗೂ ಇರಲ್ಲ. ಫುಲ್ ಫೋರ್ಸಲ್ಲಿ ಬರಬೇಕಂದ್ರೆ last month, full last month ಬಂದಿದ್ದರೆ ಫುಲ್ ಫೋರ್ಸಲ್ಲಿ ಬರ್ತಿತ್ತು. ಎಲ್ಲ ಗುಂಡಿ ಎಲ್ಲ ನೆಕ್ಸ್ಕೊಂಡು ಹೋಗ್ತಾ ಇರಬೇಕು. ಓ ಇಲ್ಲಿ ಇದೇ ಡ್ಯಾಮು, ನಾವು ಅಲ್ಲಿ ನೋಡಿದ್ವಿ, ಆ ಕಡೆಯಿಂದ ಕೆಳಗಡೆಯಿಂದ ನೋಡಿದ್ವಿ, ಇಲ್ಲಿ ಮೇಲಿಂದ ನೋಡ್ತಿದ್ದೀವಿ ಅಷ್ಟೇ. ನೋಡಿ ಫುಲ್ಲು ಪ್ಲೇನ್ ಲ್ಯಾಂಡ್ಸು, ಸಖತ್ತಾಗಿದೆ ಲ್ಯಾಂಡ್ಸು. ಎಲ್ಲೂ ಫ್ಲವರ್ ಇಲ್ಲಪ್ಪ, ಅದಕ್ಕೆ ಫುಲ್ ಶೇಡ್ ನೆಟ್ ಎಲ್ಲ ಬಿಟ್ಟವ್ರೆ, ಒಳಗೆ ಹೋಗ್ಬಾರ್ದಂತ ಏನೋ. ಕೆಳಗೆ ಏನಿದೆ? ಕೆಳಗೆ ಏನೂ ಇಲ್ಲ ಅನಿಸುತ್ತೆ. ಬ್ಯಾಕ್ ವಾಟರ್ಸ್ ಏನಾದರೂ ಇರಬೇಕು. ಓಕೆ ನೋಡೋಣ ಇರಿ. ಇಲ್ಲಿ ನೋಡಿ ಬಂದಿದ್ವಿ, back waters same back back waters ಥರ ಇದೆ ಏನೋ. ಅಲ್ಲಿಗೆ we are not going, we are going back to Kaas Kaas ಪ್ಲೇಟುಗೆ ವಾಪಸ್ ಹೊರಟಿದ್ದೇವೆ ನಾವು. ಅಲ್ಲೇ ಚೆನ್ನಾಗಿತ್ತು ಅದು, ಜಾಗ ಇತ್ತು, ಹೂವು ಒಂದಿಲ್ಲ ಅನ್ನೋದು ಬಿಟ್ಟರೆ ಸಖತ್ತಾಗಿತ್ತು ಪ್ಲೇಸು. ಇಲ್ಲಿಂದ ನೋಡಿ ಮತ್ತೆ ವಾಪಸ್ ಮೆಮೊರಿ ಕಾರ್ಡ್ ಫುಲ್ಲು ರೆಕಾರ್ಡ್. ಕಾಸ್ ಪ್ಲೇಟಿಗೆ ಬಂದಿದ್ದೀವಿ. ಇದು ಮಾತ್ರ ತುಂಬ ಸಖತ್ತಾಗಿದೆ ನೋಡಿ, ಕ್ರೇಜಿ. ಇಲ್ಲಿ ಆರ್ಕಿಡ್ಸು ಬೆಳೆಯುತ್ತಂತೆ. ಇದು world heritage natural site, two thousand ಟ್ವೆಲ್ಲಲ್ಲಿ ಆಗಿರೋದು ಇದು. ಇಲ್ಲಿ ನೋಡಿ, ಇದನ್ನು ಪಾಸ್ ಮಾಡಿ ಏನೇನು ಸಿಗುತ್ತೆ ಅಂತ ಓಪನ್ ಮಾಡಿ ಓದ್ಕೊಳ್ಳಿ. ಓಕೆ ಅಷ್ಟೇ.
ಅಲ್ಲಿ ಜನರಲ್ ಅವ್ರನ್ನ ಕೇಳ್ಕೊಂಡು ಹೋಗೋಣ ಬಾ.
ಹಾಂ ಹೋಗೋಣ. ಇಲ್ಲೆಲ್ಲ ನೋಡಿ ಫುಲ್ ವ್ಯಾಲಿ, ಕ್ರೇಜಿ ವ್ಯಾಲಿ.
ನಿಮ್ಮ ಊರಲ್ಲೇ ಹಿಂಗ ಇಲ್ವಾ?